ರಾಷ್ಟ್ರಗೀತೆ ಅರ್ಥ ಕಾಮಗಳಿಗಿಂತ ಸತ್ಯ ಧರ್ಮಗಳು ಶ್ರೇಷ್ಠವೆಂದು ಸಾರುವ ರಾಷ್ಟ್ರ ಲಾಂಛನ ಭಾರತೀಯರೆಲ್ಲ ಒಂದೆಂದು ಹೇಳುವ ಸಂವಿಧಾನ ಇವುಗಳ ಮಹತ್ವವನ್ನು ಮಕ್ಕಳಲ್ಲಿ ಯುವಜನರಲ್ಲಿ ಸಾರ್ವಜನಿಕರಲ್ಲಿ ಮನವರಿಕೆ ಮಾಡಿಕೊಡುವುದರ ಜೊತೆಗೆ ಖಡ್ಗ ಮಾಂಸ ರಕ್ತದಿಂದ ಭಾರತ ಗೌರವ ಸಮರ್ಪಣೆ ಸಲ್ಲಿಸಿ ಮುಂದೆ ತಾಗಿ ಸಾಗುತ್ತಿರುವ ಪೊಲೀಸ್ ತಂಡದವರಿಗೆ ಹೃತ್ಪೂರ್ವಕ ಧನ್ಯವಾದಗಳು ಗೌರವ ಸಮರ್ಪಣೆ ಗೌರವ ರಕ್ಷೆಯನ್ನು ನೀಡಿ ಮುಂದೆ ನಮ್ಮ ದೇಶದ ಧೈರ್ಯ ತ್ಯಾಗ ಮತ್ತು ಸ್ವಾವಲಂಬೆಯ ನಿಜವಾದ ದಿನವಾಗಿದೆ ಆದರೆ ಸ್ವಾತಂತ್ರ್ಯವು ಗೆಲ್ಲಲು ನಮಗೆ ಯಾರ್ಯಾರು ಸ್ಫೂರ್ತಿಯಾಗಿದ್ದರು ಅವರೆಲ್ಲರನ್ನೂ ಸ್ಮರಿಸುತ್ತಾ ಮತ್ತು ಹೊಣೆಗಾರಿಕೆಯನ್ನು ನಮ್ಮಲ್ಲಿ ನಾವು ಇಟ್ಟು ಮುಂದೆ ಹೇಗೆ ಸಾಗಬೇಕೆಂದು ನಮ್ಮ ಮಕ್ಕಳು ಇಂದು ಹೇಗೆ ಕಲಿತಾರೆ ಮತ್ತು ತಮ್ಮ ಮುಂದಿನ ಜೀವನದಲ್ಲಿ ಹೇಗೆ ಪಾಠವನ್ನು ಅಳವಡಿಸಿ ತಮ್ಮ ವೈಯಕ್ತಿಕ ಜೀವನದಲ್ಲಿ ಹೇಗೆ ಭಾಗಿಯಾಗಿ ಮುಂದೆ ನಡೆಯುತ್ತಾರೆ ಆಶಯ ಗುರಿಯಾಗಿದೆ ಅದೇ ನಮ್ಮ ಸ್ವಾತಂತ್ರ್ಯದ ಗುರಿ ಆಗಿದೆ ಈ ಹೊಣೆಗಾರಿಕೆಯನ್ನು ತೊಡೆಗಟ್ಟಲು ನಮ್ಮ ಭಾರತೀಯ ಸೈನಿಕರು ಇತ್ತೀಚೆಗೆ ನಾವು ನೋಡಿಯೋ ಆಪರೇಷನ್ ಸಿಂಧೂರಾಗಲಿ ಮತ್ತೆ ಯಾವುದೇ ಆಗಲಿ ಅದಕ್ಕೆ ನಾವು ಹೇಗೆ ನಮ್ಮ ಮುನ್ನಡೆ ನಮಗೆ ಹೇಗೆ ಸಾಥ್ ಕೊಟ್ಟಿದ್ದಾರೆ ಹಾಗೆ ಎಲ್ಲರೂ ಮುನ್ನುಗ್ಗುತ್ತಾ ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಿದ್ದೇನೆ ಸ್ವತಂತ್ರ ದಿನಾಚರಣೆ ಕಾರ್ಯಕ್ರಮದಲ್ಲಿ ನನ್ನ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಾಲೂಕಿನ ಎಲ್ಲ ಸ್ವಾಭಿಮಾನ ಮತದಾರ ಬಂಧುಗಳಿಗೆ ಈ ಸಂದರ್ಭದಲ್ಲಿ ನಾನು ಅವರಿಗೆ ಧನ್ಯವಾದಗಳನ್ನ ಹೇಳ್ತ ಏನಿವತ್ತು ನಮ್ಮ ಭಾರತ ದೇಶದಲ್ಲಿ ನೂರ ನಲವತ್ತೈದು ಕೋಟಿ ಜನಸಂಖ್ಯೆ ಇವತ್ತು ನೆಮ್ಮದಿಯಿಂದ ಇರಲಿಕ್ಕೆ ಕಾರಣ ಈ ದೇಶಕ್ಕಾಗಿ ಹಲವಾರು ಮಹಾನ್ ನಾಯಕರ ಒಂದು ಹೋರಾಟ ಅವರ ಒಂದು ತ್ಯಾಗ ಅವರ ಬಲಿದಾನ ಅವರ ಒಂದು ಕಣ್ಣೀರು ಈ ಒಂದು ನಮ್ಮ ಸ್ವಾತಂತ್ರ್ಯಕ್ಕಾಗಿ ಒಂದು ನಾಯಕತ್ವವನ್ನು ವಹಿಸ್ಕೊಂಡಿರ್ತಕ್ಕಂಥ ಮಹಾತ್ಮ ಗಾಂಧೀಜಿಯವರು ಸುಭಾಷ್ ಚಂದ್ರ ಬೋಸ್ ಅವರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮತ್ತು ಹಲವಾರು ನಾಯಕರುಗಳು ಒಂದು ಶ್ರಮದಿಂದ ಇವತ್ತು ಈ ದೇಶದಲ್ಲಿ ಪ್ರತಿಯೊಬ್ಬರು ಒಂದು ನೆಮ್ಮದಿಯಿಂದ ಬದುಕಲಿಕ್ಕೆ ಕಾರಣ ಆ ಎಲ್ಲ ಮಹನೀಯರನ್ನ ನಾವು ಸ್ಮರಿಸುತ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ನಾನು ಹೇಳ್ತಕ್ಕಂಥದ್ದು ಏನಿವತ್ತು ಪ್ರತಿಯೊಬ್ಬರ ಒಂದು ಜವಾಬ್ದಾರಿ ಇವತ್ತು ಮೊದಲು ಜನಪ್ರತಿನಿಧಿಗಳು ಮತ್ತು ಸರ್ಕಾರಿ ಅಧಿಕಾರಿಗಳ ಒಂದು ಜವಾಬ್ದಾರಿ ಇವತ್ತು ನಮ್ಮ ಒಂದು ಮೇಲೆ ಇರ್ತಕ್ಕಂಥದ್ದು ಈ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಶಿಕ್ಷಣ ಆರೋಗ್ಯ ಈ ದೇಶದ ಪರಿಸರನ ಉಳಿಸ್ತಕ್ಕಂಥ ಜವಾಬ್ದಾರಿ ಎಲ್ಲರಿಗೂ ಇರಬೇಕಂತ ಈ ಸಂದರ್ಭಗಳನ್ನು ನಾಗ್ತಾ ಇದ್ದೀನಿ ಇವತ್ತು ಪ್ರತಿ ತಂದೆ ತಾಯಿಗಳು ಅವರ ಮಕ್ಕಳ ಮೇಲೆ ಒಂದು ನಂಬಿಕೆ ಅವರ ಮಕ್ಕಳ ಮೇಲೆ ಅವರಿಗೆ ಒಂದು ಉತ್ತಮ ಭವಿಷ್ಯವನ್ನು ರೂಢಿಸ್ಬೇಕಂತ ಏನು ಆ ತಂದೆ ತಾಯಿಗಳು ಆ ಮಕ್ಕಳ ಮೇಲೆ ಒಂದು ನಂಬಿಕೆಯನ್ನು ಇಟ್ಟಿರ್ತಾರೋ ಆ ನಂಬಿಕೆಯನ್ನು ಪ್ರತಿ ಮಕ್ಕಳು ತಾವು ಈ ಒಂದು ಸಮಾಜದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಹೋಗಬೇಕಾದ್ರೆ ಪ್ರತಿ ವಿದ್ಯಾರ್ಥಿಗಳು ಪ್ರತಿ ಮಕ್ಕಳು ಮದುವೆಯದು ಮಾತೃದೇವೋಭವ ಪಿತೃದೇವೋಭವ ಗುರುದೇವೋಭವ ಈ ಮೂರು ಜನ ತಾವು ಪಾಲನೆ ಮಾಡಿದಾಗ ಈ ಸಮಾಜದಲ್ಲಿ ಪ್ರತಿಯೊಬ್ಬರು ಒಂದು ಉನ್ನತ ಸ್ಥಾನಕ್ಕೆ ಹೋಗ್ತಾರೆ ಅವೆಲ್ಲರೂ ಪಾಲನೆ ಮಾಡ್ಬೇಕಂತೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಮಕ್ಕಳಿಗೆ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಬಯಸ್ತಾ ಇದ್ದೀನಿ ಇವತ್ತು ನಮ್ಮ ದೇಶ ನಮಗೆ ಸ್ವಾತಂತ್ರ ಸ್ವಾತಂತ್ರ್ಯ ಬಂದಂಥ ಸಂದರ್ಭದಲ್ಲಿ ಈ ದೇಶದ ಜನಸಂಖ್ಯೆ ಮೂವತ್ತು ನಾಲ್ಕು ಕೋಟಿ ಜನಸಂಖ್ಯೆ ಆವತ್ತು ಈ ದೇಶದಲ್ಲಿ ಕೇವಲ ನಾಲ್ಕೂವರೆ ಪರ್ಸೆಂಟ್ ಮಾತ್ರ ವಿದ್ಯಾಭ್ಯಾಸ ಮಾಡದಿರ್ತ ಮಾಡಿರ್ತಕ್ಕಂಥವ್ರಿತ್ತು ಇವತ್ತು ಎಪ್ಪತ್ತೊಂಬತ್ತು ವರ್ಷ ಕಳೆದ ಮೇಲೆ ಇವತ್ತು ಸುಮಾರು ಎಂಬತ್ತೆಂಟು ಪರ್ಸೆಂಟು ಇವತ್ತು ವಿದ್ಯಾಭ್ಯಾಸ ಪಡೆದಿರ್ತಕ್ಕಂಥ ನಾಗರಿಕರು ಈ ದೇಶದಲ್ಲಿದ್ದಾರೆ ಇವತ್ತು ಇಡೀ ಜಗತ್ತಿನಲ್ಲೇ ಅತ್ಯಂತ ಜನಸಂಖ್ಯೆ ಇರ್ತಕ್ಕಂಥ ದೇಶ ನಮ್ಮ ಭಾರತ ದೇಶ ಈ ದೇಶವನ್ನು ನಾವು ಮುನ್ನಡೆಸ್ಕೊಂಡು ಇಡೀ ಜಗತ್ತಿನಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ತರ್ತಕ್ಕಂಥ ಜವಾಬ್ದಾರಿ ಪ್ರತಿಯೊಬ್ಬರ ಮೇಲೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಮುಖ್ಯವಾಗಿ ಏನು ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು ಈ ದೇಶದ ಆರ್ಥಿಕ ಪರಿಸ್ಥಿತಿ ಇವತ್ತು ನಾಲ್ಕನೇ ಸ್ಥಾನಕ್ಕೆ ತಂದಿದೆ ಇವತ್ತು ಅವರ ಒಂದು ಸಂಕಲ್ಪ ಎರಡು ಸಾವಿರದ ನಲವತ್ತೇಳಕ್ಕೆ ವಿಕಸಿತ ಭಾರತ್ ಅಂತ ಒಂದು ಒಂದು ಸಂಕಲ್ಪ ಮಾಡಿದ್ದಾರೆ ಆ ಒಂದು ವಿಕಸಿತ ಭಾರತ್ ಅನ್ನೋ ಸಂಕಲ್ಪ ಇವತ್ತು ಇಡೀ ಜಗತ್ತಿನಲ್ಲೇ ನಮ್ಮ ಭಾರತ ದೇಶ ಮೊದಲನೇ ಸ್ಥಾನದಲ್ಲಿರಬೇಕು ಅದು ಆರ್ಥಿಕವಾಗಿ ಆಗ್ಬೋದು ವಿಜ್ಞಾನ ಆಗ್ಬೋದು ಮತ್ತು ತಂತ್ರಜ್ಞಾನ ಆಗ್ಬೋದು ಪ್ರತಿಯೊಂದರಲ್ಲೂ ನಮ್ಮ ದೇಶವನ್ನು ಮೊದಲನೇ ಸ್ಥಾನಕ್ಕೆ ತಗೊಂಡು ಹೊರಡಬೇಕಂತೇಳಿ ಪ್ರಧಾನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಜವರು ಸಂಕಲ್ಪ ಮಾಡಿದ್ದಾರೆ ನಾವು ಸಹ ನಮ್ಮ ಒಂದು ಕ್ಷೇತ್ರಗಳಲ್ಲಿ ಅಕ್ಕಪಕ್ಕ ನಮ್ಮ ಒಂದು ಜವಾಬ್ದಾರಿ ನಾವು ನಮಗೆ ಜನ್ಮ ಕೊಟ್ಟಂಥ ತಂದೆ ತಾಯಿನ ಯಾವ ರೀತಿ ತೋರಿಸ್ತಿರೋ ನಮ್ಮ ದೇಶವನ್ನು ಅದೇ ರೀತಿ ನಾವು ತೋರಿಸ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ಏನಿವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮ